Dharwad ಜಿಲ್ಲೆಯ ಯಾದವಾಡ್ ಗ್ರಾಮದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಡೆತನ ಮೃಣಾಲ್ ಶುಗರ್ ಫ್ಯಾಕ್ಟರಿ ಭೂಮಿ ಪೂಜೆಗೆ ಬಂದಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಯಾದವಾಡ್ ಗ್ರಾಮಸ್ಥರು ಪ್ರತಿಭಟನೆ ಬಿಸಿ ಮುಟ್ಟಿಸಿದರು. ನಾವು ರೈತರ ಫಲವತ್ತಾದ ಭೂಮಿ ಪಡೆದಿಲ್ಲ, ಮಂಜೂರು ಭೂಮಿ ಪಡೆದಿದ್ದೇವೆ ಎಂದು ಎಂಎಲ್ಸಿ ಚಿನ್ಮಯರಾಜ್ ಹಟ್ಟಿಹೊಳಿ ಮಾತಿಗೆ ಆಕ್ರೋಶಗೊಂಡ ಗ್ರಾಮಸ್ಥರು, ರೈತರು ಜಮೀನು ಕೊಟ್ಟವರಿಗೆ ಫ್ಯಾಕ್ಟರಿ ಮಾಡುತ್ತೇವೆಂದು ಮೊದಲಿಗೆ ಹೇಳೇ ಇಲ್ಲ, ಏಜೆಂಟರು ಮುಖಾಂತರ ಮೋಸದಿಂದ ಫಲವತ್ತಾದ ಭೂಮಿ ಪಡೆದಿದ್ದೀರಿ, ನಮ್ಮ ಮುಂದಿನ ಪೀಳಿಗೆಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಫ್ಯಾಕ್ಟರಿ ಬೇಡವೇ ಬೇಡ ಎಂದು ಹರ್ಷ ಶುಗರ್ ಫ್ಯಾಕ್ಟರಿ ಉದಾಹರಣೆ ಸಮೇತ ಮಾಹಿತಿ ನೀಡಿದರು.
ಏನು ಧೂಳು ಐತಿ, ಅದು ಬಿದ್ದಿದ್ದಾದ್ರೆ ನಾವೆಲ್ಲ ಆರ್ಥಿಕವಾಗಿ ನಮ್ಮ ಎಲ್ಲ ಬೆಳೆಗಳನ್ನು ನಾಶ. ಆ ನಿಟ್ಟಿನಲ್ಲಿ ನಮ್ಮ ಇವತ್ತು ರೈತ ಕುಲಕ್ಕಾತು ನಮ್ಮ ಒಂದನೇದು ಶುಗರ್ ಫ್ಯಾಕ್ಟ್ರಿ ಇಲ್ಲಿ ಸ್ಥಳೀಯವಾಗಿರೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಇವತ್ತು ಕಬ್ಬು ಬೆಳೆಗಾರರು ಭಾಳಷ್ಟು ಕಡಿಮೆ. ಇವತ್ತು ನಾವು ಯಾವುದೋ ಒಂದು ಅಂತ ಏನಾದ್ರು ಇಲ್ಲಿ ಫ್ಯಾಕ್ಟ್ರಿ ನಾವು ಮಾಡಕ್ಕೆ ಕೊಟ್ಟಿದ್ದಾರೆ, ಬರುವಂಥ ದಿನಗಳಲ್ಲಿ ನಾವೆಲ್ಲ ರೈತರು ಪೂರ್ಣ ಆರ್ಥಿಕ ನಮ್ದು ಯಾವುದೇ ಆಹಾರ ಇವತ್ತು ತರಕಾರಿ ಇರ್ಬೋದು, ಎಲ್ಲ ರೀತಿಯಿಂದ ನಮ್ಗೆ ನಾವು ಪೂರ್ಣ ನಮ್ದು ಜೀವನನ ಲಾಸ್ ಆಗ್ಬಿಡುತ್ತೆ. ಆದ್ದರಿಂದ ಅದ್ರ ಜೊತೆಯಲ್ಲಿ ಖಂಡಿತವಾಗಿಯೂ ನಮ್ಗೆ ಈಗಾಗಲೇ ನಮಗೆ ಇದು ವಿಷಯ ನಮ್ಗೆ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಆಕತ್ತ ಯಾವುದೋ ರೀತಿ ಮಾಹಿತಿ ಇದ್ದಿದ್ದಿಲ್ಲ. ನಮ್ಮ ಪಂಚಾಯತಿಗೆ ಸಾರ್ವಜನಿಕವಾಗಿ ಹಿಂದೆ ನಾವು ಮಾಧ್ಯಮಗಳು ನೋಡ್ತಾ ಇದ್ದೀವಿ ಮತ್ತು ಸಾರ್ವಜನಿಕರು ನಮ್ಮ ಪಂಚಾಯತಿಗೆ ಏನಾದ್ರು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಾದ್ರೆ ತಮಗೇನಾದ್ರು ಪರ್ಮಿಷನ್ ಬಂದಿದ್ದಾರೆ, ದಯವಿಟ್ಟು ನಮ್ಮ ಜನರ ಹಿತಕ್ಕಾಗಿ ತಾವ್ಯಾರು.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, ಜಯನಗರ, ಧಾರವಾಡ. Mobile number
7795316436 ಅಥವಾ 9108524635.
ಪ್ರತಿಭಟನೆ ಬಿಸಿ ಅನುಭವಿಸಿದ ಸಚಿವೆ ಹೆಬ್ಬಾಳ್ಕರ್, ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳುವೆ, ಪ್ರತಿಭಟನೆಯ ಮಾಡಬೇಡಿ. ನಾನು ಯಾರಿಗೆ ಮೋಸ ಮಾಡಿ ಬೆಳೆದಿಲ್ಲ. ನಾನು ರೈತರ ಮಗಳು, ರೈತ ಸಂಕಷ್ಟ ಗೊತ್ತು ಎಂದು ಸಮಸ್ಯೆಯನ್ನು ಕುಳಿತುಕೊಂಡು ಮಾತನಾಡಿ ಬಗೆಹರಿಸೋಣ ಎಂದರು.
ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ, ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತಿನ. ರೈತರ ಕಷ್ಟ ಸುಖ ಏನ, ಕಡ್ಲೆ ಹೆಂಗೆ ಬೆಳಿತಾವ, ಕಾಯಿಪಲ್ಯ ಹೆಂಗೆ ಬೆಳಿತೀರಿ, ನೀರು ಹೆಂಗೆ ಚಾಲೂ ಮಾಡ್ತೀರಿ, ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ. ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವೆ, ಮತ್ತೆ ಬಟನ್ ಹಚ್ಚಾಕ ಬರಬೇಕು. ಎಲ್ಲ ಕಷ್ಟಗಳು ನನಗೂ ಗೊತ್ತದವು. ಏನೋ ಒಂದು ಅನುಕೂಲ ಆಗಲಿ, ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂಥೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮನೂ ಕಾಲು ಮುಗಿತಾನಂತ ನಾನು ಕಾಲು ಮುಗಿತೀನಿ. ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾ ಅಲ್ಲ.
ಮೇಡಮ್, ನಿಮ್ದೇ ಕಾಲ್ ಬೀಳ್ತೇವ್ರಿ, ದಯವಿಟ್ಟು.
ಒಂದು ನಿಮಿಷ, ನನ್ನ ಮಾತು ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ.
ಎಲ್ಲಾರು
ನೀವು ಭಾಳ ಸ್ಪೀಡ್ನಾಗ ಅದರಿ. ನೀವು ಎಷ್ಟು ಸ್ಪೀಡ್ನಾಗ ಅದರಲ್ಲ, ನಾ ಅಷ್ಟ ಸ್ಲೋ ಅದೇನೆ. ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ. ನಾ ಮಾತಿನಿಂದನ ಮುಗಿಸಕ್ಕೆ. ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದಾವ ನಿಮ್ಗೆ.
Kranti Samachar, Dharwad.